शॉर्टकट सिंपल, मैं लेके आया हूँ एक नया गेम, तो थोड़ा रिस्क लो और स्मार्ट खेलो।
ನಮಸ್ಕಾರ ನನ್ನ ಅಚ್ಚುಮೆಚ್ಚಿನ ವೀಕ್ಷಕರೇ, ಈಗಾಗಲೇ ಈ ಕಿತ್ತೋದ್ ನನ್ನ ಮಗನ ವಿಡಿಯೋ ಕ್ಲಿಪ್ನ ನೋಡಿದೀರಾ. ಈ ಮಹಾನ್ ಭಾವನ್ ನೋಡಿದ್ರೆ ನನ್ನ ತಲೆಗೆ ಬರೋ ವಿಷಯ ಏನಂದ್ರೆ, ನೋಡಿದ್ರೆ ಈ ಪ್ರಪಂಚಕ್ಕೆ ಅದೇಗ್ ಬಂದೋ ನಾ ಕಾಣೆ.
ಅಣ್ಣ ತಮ್ದಿರೆ, ಇಂಥವ್ರು ನಮ್ ದುನಿಯಾದಲ್ಲಿ ಇರ್ತಾರೆ. ಇಂಥವ್ರು ಚಪ್ಪಲಿ ಯಾರು ಹಾಕೋದ್ರಲ್ಲಿ ತಪ್ಪೇನಿಲ್ಲ.
ಪೆಟ್ರೋಲ್ ಬಿಸ್ಕೆಟ್ ಚಾಕ್ಲೇಟು ಕೊಟ್ಟು ಎಮೋಷನ್ ಸೆಂಟಿಮೆಂಟು ಅನ್ನೋ ಕಿತ್ತೋದ್ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಹಾಕಿ ಲಕ್ಷ ಫಾಲೋವರ್ಸ್ ಮಾಡ್ಕೊಂಡು ನಮ್ ಜನಗಳ ಬಾಯಿಗೆ ಮಣ್ಣು ತುಂಬೋ ಕೆಲಸ ಮಾಡ್ತಾವನೆ.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಈ ಕಡೆ ನಮ್ಮ ಯುವಕರು ಹಗಲು ರಾತ್ರಿ ಬೆಳಗ್ಗೆ ಸಂಜೆ ಭೂಮಿ ಮೇಲೆ ಆಕಾಶದ ಕೆಳಗೆ ಬಿಸಿಲು ಕಾಯ್ದು ಬೆವರು ಸುರಿಸಿ ಇಷ್ಟ ಇಲ್ಲ ಅಂದ್ರೂ ಇಷ್ಟಪಟ್ಟು ಕಷ್ಟಪಟ್ಟು ನಿಯತ್ತಿಂದ ಬದುಕ್ತಾ ಇರ್ತಾರೆ. ಆದ್ರೆ ಇಂಥ ನನ್ನ ಮಕ್ಕಳು ಮಾತು ಕೇಳಿ ದುಡ್ಡು ಬರುತ್ತೆ ಅಂತ ದುಡ್ಡು ಹಾಕಿ ಕೈ ಸುಟ್ಕೊಂಡು ಒಂದಲ್ಲ ಒಂದ್ ದಿವಸ ಬೀದಿಗೆ ಬೀಳ್ತಾರೆ.
ಏನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಆದ್ರೆ ಎಲ್ಲಿಂದನೋ ಬರೋ ಹಲ್ಕ ಜನಗಳಿಗೆ ನಮ್ಮ ಒಂದು ಜನ ಇಷ್ಟೊಂದು ಪ್ರೀತಿ ವಿಶ್ವಾಸ ತೋರಿಸಿ ಲಕ್ಷಗಟ್ಟಲೆ ಫಾಲೋವರ್ಸ್ ಮಾಡಿ ಬೆಳೆಸಿದ್ರು. ಈ ಮುಂಡೆದು ಪಿಟ್ಟಿಂಗ್ ಗಾಡಿ ಅಂತ ಹೇಳ್ಕೊಡ್ತಾನಲ್ಲ, ಅವ್ನಿಗೆ ಏಂತ್ರ ಹೊಡಿಬೇಕು? ನೀವೇ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
No comments, no comments.
ಹಾಗೇನೆ ನಮ್ ಡಿ ಬಾಸ್ ಅವ್ರದ್ದು ಒಂದು ಸ್ಟೇಟಸ್ ಹಾಕ್ತಾನೆ ಮೊನ್ನೆ ಮೊನ್ನೆ.
ನಿನ್ನ ಬಗ್ಗೆ ಸಾವಿರ ಮಾತಾಡಿದ್ರೆ ರೈತಾರೆ ನಿಮ್ಮ ಪಾಡು, ನೀವು ತಲೆ ಕೆಡಿಸ್ಕೋಬೇಡ್ರಿ. ಒಂದೇ ಒಂದು ದಯ ಇಟ್ಕೊಳ್ರಿ, ನನ್ನ ಗುರಿ ಅಲ್ಲಿರ್ಬೇಕು.
ತಗಡೆ ನಮ್ ಡಿ ಬಾಸ್ IPL ಬಂದ್ರೆ ಸಾಕು ಕಿತ್ತೋದ ಆ್ಯಪ್ಗಳಿಗೆ ಇನ್ವೆಸ್ಟ್ ಮಾಡಬೇಡಿ ಅಂತ ಪ್ರತಿ ವರ್ಷ ಜನಗಳಿಗೆ ಬುದ್ಧಿವಾದ ಹೇಳ್ತಾರೆ. ಅವ್ರೇನಾದ್ರು ಅಪ್ಪಿ ತಪ್ಪಿ ನಿನ್ ಗ್ರಾಚಾರ ಕೆಟ್ಟು ನಿನ್ ವಿಡಿಯೋ ಅವ್ರ ಹತ್ರ ಹೋಗಿ ನೀನೇನಾದ್ರೂ ಅಪ್ಪಿ ತಪ್ಪಿ ಅವ್ರ ಕೈಲಿ ಸಿಕ್ಕಿದ್ರೆ ಕೆರ ತಕೊಂಡ್ ಜ್ವರ ಬರೋವರೆಗೂ ಮಿಸ್ ಇಲ್ಲದೆ ಹೊಡಿತಾರೆ. ಆದ್ರೆ ಹಲವಾರು ಕ್ರಿಯೇಟರ್ಸ್ಗಳು ಈ ಮಹಾನ್ ಭಾವನ್ಗೆ ಫೋನ್ ಮಾಡಿ ಹೇಳ್ತಾರೆ, ಕಿತ್ತೋದ ಆ್ಯಪ್ಗಳಿಗೆ ಪ್ರಮೋಟ್ ಮಾಡಬೇಡ ಅಂತ. ಎಷ್ಟೇ ಬುದ್ಧಿವಾದ ಹೇಳಿದ್ರು ಕೂಡ ಈ ಮಹಾನ್ ಭಾವ ಏನ್ ಹೇಳ್ತಾನೆ ಅಂದ್ರೆ, ಎಂತೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೇ ಪ್ರಮೋಟ್ ಮಾಡ್ತಾರೆ, ನಾ ಮಾಡೋದ್ರಲ್ಲಿ ತಪ್ಪೇನು ಅಂತ ಹೇಳ್ತಾನೆ.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಹೋಗಿ ಬರ್ತೀನಿ. ನಾನ್ ನಿಮ್ಮ ಪ್ರೌಡ್ ಕನ್ನಡಿಗ.